ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ. ಯದುಕುಮಾರ್ ಪುರುಷ, 23 ಮೇ 1978, 5:15 ಸಂಜೆ, ಮಂಡ್ಯದಲ್ಲಿ ಜನನ, ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿ, ತುಲಾ ಲಗ್ನ. ನೋಡಿ, ಭಾರಿ ಕೆಟ್ಟ ನಕ್ಷತ್ರ ಇದು, ಭಾಳ ಡೇಂಜರಸ್. ಎಕ್ಸಾಂಪಲ್ ಕೊಡಲ ನಿಮಗೆ, ರಾಹುಲ್ ಗಾಂಧಿಯವರ ನಕ್ಷತ್ರ ಇದು, ಪ್ರಿಯಾಂಕಾ ಗಾಂಧಿಯವರು ನಕ್ಷತ್ರ. ನಾನು ಒಪ್ಪನ್ ಹೇಳ್ತಾ ಇದ್ದೀನಿ ಸರ್, ಗಂಡಮೂಲ ನಕ್ಷತ್ರ 6 ಟೋಟಲ್. ಯಾವ್ಯಾವು? ರೇವತಿಯ 3 ಮತ್ತು 4ನೇ ಪಾದ, ಅಶ್ವಿನಿಯ 1 ಮತ್ತು 2ನೇ ಪಾದ, ಮೂಲಾದ 1 ಮತ್ತು 2ನೇ ಪಾದ, ಮಗಾದ 4 ಪಾದಗಳು, ಅಶ್ಲೇಷಾದ 4 ಪಾದಗಳು, ಜ್ಯೇಷ್ಠಾದ 4 ಪಾದಗಳು ಗಂಡಮೂಲ ನಕ್ಷತ್ರ ಅಂತ ಕರಿತೀವಿ ನಾವು. The most dangerous ನಕ್ಷತ್ರ, ಮೋಸ್ಟ್ ಡೇಂಜರಸ್ ಅಂದ್ರೆ ಮೋಸ್ಟ್ ಡೇಂಜರಸ್. ಒಂದು ದಾಂಪತ್ಯ ಹಾಳಾಗ್ಬೋದು, 2 ಕೆಟ್ಟ ಹೆಸರು ತಗೋಬೋದು, 3 ಹಣವನ್ನು ಕಳ್ಕೊಬೋದು, 4 ನೆಮ್ಮದಿಯನ್ನು ಕಳ್ಕೊಬೋದು, ಬರೀ ಕಷ್ಟಗಳನ್ನೇ ನೋಡ್ಬೋದು. ಅಷ್ಟೆಲ್ಲ ಕಷ್ಟ ಕೊಡುವಂಥ ನಕ್ಷತ್ರ. ದಯವಿಟ್ಟು ನಾನು ಹೇಳೋದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಗೋಮುಖ ಪ್ರಸವ, ಗೋಮುಖ ಪ್ರಸವ ಪೂಜೆಯನ್ನು ಮಾಡ್ಕೊಳ್ಳಿ. ಹೌದು, ಗೋಮುಖ ಪ್ರಸವ ಪೂಜೆ ನೀವು ಮಾಡ್ಕೊಂಡಿದ್ದೆ ನಿಜ ಆದರೆ 100ಕ್ಕೂ 100 ಸಿದ್ಧಿ ಯೋಗದಲ್ಲಿ ಹುಟ್ಟಿದ್ದೀರ ನೀವು. ಸೊ ಜಾತಕ ಚೆನ್ನಾಗಿದೆ, ಯೋಗ ಚೆನ್ನಾಗಿದೆ, ಹಾಗಂತ ನಕ್ಷತ್ರ I am sorry sir, I am very sorry, the most dangerous. ಬನ್ನಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟಗಳು, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇಲ್ಲ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ರೆ ಲಾಭ ಕೊಡಲ್ಲ. 6ರಿಂದ 24 ಇರಬೇಕು. ಹೌದು, 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನ ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಆದರೆ ಈ ಯೌವನಾವಸ್ಥೆ ಅಂತ ಇರುವಂಥ ಗ್ರಹ ಉಚ್ಚ ಮತ್ತು ನೀಚ ರಾಹುಕೇತುಗೆ ಅಪ್ಲೈ ಆಗುವುದಿಲ್ಲ.
ನೋಡಿ, 1 4 7 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ಅದೇ ರೀತಿ 1 5 9 ತ್ರಿಕೋನ ಆದರೆ 6 8 12 ಭಾರಿ ಕೆಟ್ಟ ಸ್ಥಾನ, 3 50-50 ಅಂತ ಹೇಳ್ಬೋದು. ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ನೋಡಿ, ತುಲಾ ಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಬಂದು ನಿಮ್ಗೆ ಶುಕ್ರ, ಎರಡನೇದು ಬಂದು ಶನಿ, ಮೂರನೇದು ಬಂದು ಬುಧ, ನಾಲ್ಕನೇದು ಬಂದು ಚಂದ್ರ, ಐದನೇದು ಬಂದು ಸೂರ್ಯ. ರಾಹು ಮತ್ತು ಕೇತು ಚೀಲಗಳಾದರೆ ಅತಿ ದೊಡ್ಡ ವಿರೋಧಿ ಗುರು ಮತ್ತು ಕುಜ. ಹೌದು, ದೊಡ್ಡ ವಿರೋಧಿಗಳು. ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ ಬನ್ನಿ. ಜಾತಕದಲ್ಲಿ ವಕ್ರಿಯರು ಯಾರೂ ಇಲ್ಲ, ನೀಚ ಗ್ರಹಗಳಿವೆ ನೋಡಿ. ನೀಚ ಚಂದ್ರ, ನೀಚ ಕುಜ, ಮೋಸ್ಟ್ ಡೇಂಜರಸ್ ಇವೆಲ್ಲ. ಅದು ಅಲ್ಲದೆ ಕೇಂದ್ರದಲ್ಲಿ ನೀಚ ಗ್ರಹ ಬಂದರೆ ಕಾಳಸರ್ಪ ದೋಷ ಅಂತ ಆಗುತ್ತೆ, ದೊಡ್ಡ ಕೆಟ್ಟದ್ದು. ಹೌದು ನೋಡಿ, ಕೇಂದ್ರ 1 4 7 10, ಸೊ ಕಾಳಸರ್ಪ ದೋಷ ಅಂತ. ನೀವು ಜೀವನದಲ್ಲಿ ಏನಾದರೂ ಒಂದು ಕೆಟ್ಟದ್ದು ಅನುಭವಿಸ್ತಾ ಇರ್ತೀರ, ಒಂದಾದ್ಮೇಲೆ ಒಂದು ಪೆಂಡಿಂಗ್ ಸ್ಟಾರ್ಟೇ ನಿಮಗೆ ಕಂಟಿನ್ಯೂಟಿ ಇರುತ್ತೆ, ಅದರಲ್ಲಿ ಏನು ಯಾವುದೇ ಸಂಶಯನೂ ಬೇಡ. ಹೌದು, ಕಾಳಸರ್ಪ ದೋಷ ಕಂಟಿನ್ಯೂಟಿ ಇರುತ್ತೆ ನಿಮಗೆ. ಒಂದು ಕಷ್ಟ ಆದ್ಮೇಲೆ ಇನ್ನೊಂದು, ಇದೇನೋ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ವಪ್ಪ ಅನ್ನೋದ್ರಲ್ಲಿ ಇನ್ನೊಂದು. ಹೌದು, ದಯವಿಟ್ಟು ನಾಗಪ್ರತಿಷ್ಠಾಪನೆ ಮಾಡಿಕೊಳ್ಳೇಬೇಕು ನೀವು, ಬೇರೆ ದಾರಿನೇ ಇಲ್ಲ. ನೋಡಿ, ಇನ್ನೊಂದು ವಿಚಿತ್ರ ಅಂದ್ರೆ 6ನೇ ಮನೆಯಿಂದ ಕೇತು ಸ್ಟಾರ್ಟ್ ಆಗ್ತದೆ, 12ನೇ ಮನೆಯಲ್ಲಿ ರಾಹು ಇದ್ದಾನೆ, ಕರೆಕ್ಟಾ? ಇಲ್ಲ ನೀಚ ಚಂದ್ರನ್ ಬಿಟ್ರೆ ಎಲ್ಲಾ ಗ್ರಹಗಳು ಒಳಗಡೆ ಬಂದವು. ಬಹಳ ತೊಂದರೆ ಅನುಭವಿಸ್ತೀರಿ ಇವರೇ ನೀವು. ಇವನೇನು ಒಳ್ಳೆಯವನ, ಇವನು ನೀಚನೇ ಚಂದ್ರ. ಇಲ್ಲಿ 10ನೇ ಭಾವದ ಸ್ವಾಮಿ ಅವನು, ಇವನು 7ನೇ ಭಾವದ ಸ್ವಾಮಿ. ನನಗೆ ಗೊತ್ತಿಲ್ಲ ನೀವು ದಾಂಪತ್ಯವನ್ನು ಯಾವ ರೀತಿ ಅನುಭವಿಸಿದ್ದೀರಿ ಅಂತ ನನಗೆ, I am sorry Yadukumar ಅವರೇ. ನೀಚ ಚಂದ್ರ ನೋಡಿ 2ನೇ ಮನೆಯಲ್ಲಿ, 10ನೇ ನೋಡಿ ಇಲ್ಲಿ 2 ಮತ್ತು 10ನೇ ಭಾವ ಕೆಟ್ಟ ಹೋಗಿದೆ ನಿಮ್ದು. ವ್ಯವಹಾರ ವಿಪರೀತ ಸಾಲ ಮಾಡ್ಕೊಂಡಿರ್ತೀರ ನೀವು, ಹಣದುಬ್ಬರ ಬಹಳ ನಿಮಗೆ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಕಾಳಸರ್ಪ ದೋಷ ನಿವಾರಣೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಅನ್ನೆಸೆಸರಿ ತೊಂದರೆ ಈಡಾಗ್ತೀರ. 2ನೇ ಭಾವ ಕೆಟ್ಟೋಗಿದೆ. ಇಲ್ಲಿ ನೋಡ್ರಿ, ಕೆಟ್ಟ ಪರಿವರ್ತನಾ ಯೋಗ ಇದು, ಬಹಳ ಕೆಟ್ಟ ಪರಿವರ್ತನಾ ಯೋಗ ಇದು.
ನೋಡಿ, ಇದು ಚಂದ್ರನ ಮನೆ, ಇದು ಕುಜನ ಮನೆ. ಕುಜ ಬಂದು ಚಂದ್ರನ ಮನೆಯಲ್ಲಿ ನೀಚಾಗಿದ್ದಾನೆ, ಚಂದ್ರ ಬಂದು ಕುಜನ ಮನೆಯಲ್ಲಿ ನೀಚಾಗಿದ್ದಾನೆ. ಮೋಸ್ಟ್ ಡೇಂಜರಸ್ ರೀ ಇದು. ಹೆಂಗೆ 45 ವರ್ಷ ಬದುಕಿ ನೀವು ವ್ಯವಹಾರ ಮಾಡಿದ್ರೆ ಅದೇ ಗೊತ್ತಾಗ್ತಾ ಇಲ್ಲ ನನಗೆ. ನೋಡಿ, ಕೆಟ್ಟ ಪರಿವರ್ತನಾ ದೋಷ ಏನೇನ್ ಮಾಡುತ್ತೆ? ವಿಪರೀತ ಕಷ್ಟಗಳನ್ನು ಕೊಡುತ್ತೆ, ವಿಪರೀತ ಸಾಲವನ್ನು ಮಾಡಿಸುತ್ತೆ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿಪರೀತ ವಿರೋಧಿಗಳು ಹುಡ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಣುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡುವಂತ ಪರಿಸ್ಥಿತಿ ಬರುತ್ತೆ. ಎಲುಬು ಕೀಲು ನರ ಮತ್ತು ಸ್ನಾಯುಗಳ ಹೊಡೆತದಿಂದ ಬಳಲುವುದಲ್ಲದೆ ತಂದೆಯ ವ್ಯವಹಾರ ಕೆಟ್ಟು ಹೋಗುತ್ತೆ. ಕೆಟ್ಟ ಘಟನೆಯಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜೀವನದಲ್ಲಿ ನೆಮ್ಮದಿ ಇಲ್ದಂಗೆ ಆಗ್ಬೋದು. ಯದುಕುಮಾರ್ ಅವರೇ, ಬಹಳ ಕೆಟ್ಟದ್ದು ಇದು, ಕೆಟ್ಟ ಪರಿವರ್ತನಾ ದೋಷ, the most dangerous ಇದು, ಮೋಸ್ಟ್ ಡೇಂಜರಸ್. ಈ ಕೆಟ್ಟ ಪರಿವರ್ತನಾ ದೋಷ ನೀವು ನಿವಾರಣೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಸುಖ ಅನ್ನೋದು ನಿಮ್ಗೆ ಸಿಗುವುದೇ ಇಲ್ಲ. ಏನೇನು ಆಗ್ಬೋದು ನೋಡಿ, ಹೇಳ್ತೀನಿ, ಬೇಜಾರಾಗುತ್ತೆ ನನಗೂ ಹೇಳಕ್ಕೆ, ಏನು ಮಾಡೋಕ್ಕಾಗಲ್ಲ. ವ್ಯವಹಾರಗಳು ಕೆಡ್ತವೆ, ಬಿಹೇವಿಯರ್ನಲ್ಲಿ ವ್ಯತ್ಯಾಸ ಬರುತ್ತೆ, ಕೆಟ್ಟ ಹ್ಯಾಬಿಟ್ಸನ್ನು ಕಲಿತೀರಿ, ನಡವಳಿಕೆಯಲ್ಲಿ ವ್ಯತ್ಯಾಸ ಬರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ಸಮತೋಲನವಾಗಿರೋದಿಲ್ಲ, ಸಂಬಂಧಿಗಳ ಜೊತೆಗೆ ಒಳ್ಳೆಯ ಸಂಬಂಧ ಉಳ್ಕೊಳ್ಳೋದಿಲ್ಲ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡೋಕ್ಕಾಗೋದಿಲ್ಲ, ಊಟದ ವಿಚಾರದಲ್ಲಿ ಸ್ವಚ್ಛಂದ ಮೆರೆಯೋದಿಲ್ಲ, ಪರಿವಾರದ ಸ್ಥಿತಿ ಹೀನಾಯಕ್ಕೆ ಹೋಗುತ್ತೆ, ಇನಿಷಿಯಲಿ ಒಳ್ಳೆ ಸ್ಟಡೀಸ್ ಮಾಡೋದಿಲ್ಲ, ಮಾತಿನಲ್ಲಿ ವಚನತ್ವ ಇರೋದಿಲ್ಲ, ಮಾತಿನ ಧಾಟಿ ಸರಿಯಾಗಿರೋದಿಲ್ಲ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ. ಇದು ಎರಡನೇ ಭಾವದ ಫಲ, ಕೆಟ್ಟ ಪರಿವರ್ತನಾ ಯೋಗ. ಅದು ಅಲ್ಲದೆ ಕೆಲಸದ ವಿಚಾರವಾಗಿ ನೀವು ಜಗಳ ಮಾಡ್ಕೋತೀರಿ, ನೀವು ಮಾಡುವಂಥ ಕೆಲಸ ನಿಮ್ಗೆ ಇಷ್ಟ ಇರೋದಿಲ್ಲ, ಕೆಲಸದ ವಿಧಾನ ಇಷ್ಟ ಇರೋದಿಲ್ಲ, ಕೆಲಸದಲ್ಲಿ ಗೆಲುವು ಸಾಸಲ್ಲ, ಕೆಲಸದಲ್ಲಿ ಗಳಿಕೆ ಕಾಣಲ್ಲ, ತಂದೆಯ ಜೊತೆಗೆ ಸಂಬಂಧ ಸರಿ ಉಳಿಯೋದಿಲ್ಲ, ನೀವು ಮಾಡುವ ಕೆಲಸದಲ್ಲಿ ಲಾಭ ಸಿಗೋದಿಲ್ಲ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಇವೆಲ್ಲವೂ ನಿಮಗೆ ಸಿಗದಂಗಾಗಿ ಹಗ್ಗ ಆಗ್ತೀರಿ. ದಯವಿಟ್ಟು ಇಲ್ಲಿ ನೋಡಿ, ಕುಜ ಚಂದ್ರ ಶಾಂತಿ ಮಾಡ್ಕೊಳ್ಳಿ. ಈ ಕೆಟ್ಟ ಪರಿವರ್ತನಾ ದೋಷ ಏನಿದೆಯಲ್ಲ, this is most dangerous ದೋಷ. ಹೌದು, ಕೇತು ಆರನೇ ಮನೆಯಲ್ಲಿದ್ದಾನೆ, ನೋ ಪ್ರಾಬ್ಲಮ್. ತುಲಾ ಲಗ್ನಕ್ಕೆ ಅವನು ಆರನೇ ಮನೆಯಲ್ಲಿದ್ರೆ ಒಳ್ಳೆ ಧೈರ್ಯವನ್ನು ಕೊಡ್ತಾನೆ, ಒಳ್ಳೆ ಮುನ್ನುಗ್ಗುವ ಶಕ್ತಿಯನ್ನು ಕೊಡ್ತಾನೆ, ಜೀವನದಲ್ಲಿ ಏನೇ ಕಷ್ಟ ಬಂದರೂ ಎದುರಿಸುವಷ್ಟು ಶಕ್ತಿ ಕೊಡ್ತಾನೆ ಕೇತು. ನೋಡಿ, ಇವನು ಶುಕ್ರ ಬುಧ ಬಂದು ಕೂತಿದ್ದಾನೆ, ಒಂಬತ್ತನೇ ಭಾವದ ಸ್ವಾಮಿ. ಇಲ್ಲಿ ನಿಮಗೆ 9 ಮತ್ತು 7ನೇ ಭಾವದ ಫಲವನ್ನು ಕರೆಕ್ಟಾಗಿ ಪಡ್ಕೋತೀರ. ಒಳ್ಳೆ ದಾಂಪತ್ಯ ಇದೆ, ಅದರಲ್ಲಿ ಏನು ಚಿಂತೆ ಇಲ್ಲ. ಆದ್ರೆ ಕಷ್ಟ ತಪ್ಪಿದ್ದಲ್ಲ, ಇಂಪಾಸಿಬಲ್. ನೋಡಿ, ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ಮದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ಸಿಗುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ತಗೊಂಡ್ಬರ್ತೀರಿ. ಇದು ಒಂಬತ್ತನೇ ಭಾವದ ಫಲ. ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ, ಹೆಂಡತಿ ಗುಣಗಳು ನಿಮಗೆ ಇಷ್ಟ ಆಗುತ್ತೆ, ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ, ದಿನನಿತ್ಯ ಬರೋ ದುಡ್ಡಿಗೆ ಏನು ಕಡಿಮೆ ಇರೋದಿಲ್ಲ, ಪಾರ್ಟ್ನರ್ಶಿಪ್ ವ್ಯವಹಾರಕ್ಕೆ ಕಣ್ಣು ಮುಚ್ಚಿ ನಡೆಯುತ್ತೆ, ಸೆಕ್ಷುವಲ್ ಲೈಫ್ ಬಹಳ ಚೆನ್ನಾಗಿರುತ್ತೆ, ದಿನನಿತ್ಯದ ನಡವಳಿಕೆಗೆ ಏನು ಚಿಂತೆ ಇಲ್ಲ, ಸ್ವಂತ ಬಿಸ್ನೆಸ್ ಮಾಡಿದರೆ 100ಕ್ಕೆ 100 ಲಾಭ ಪಡಿತೀರಿ, ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಹೆಸರನ್ನು ಮಾಡ್ಕೋತೀರಿ. ಇದು ಏಳನೇ ಭಾವದ ಫಲ. ಅಷ್ಟಮದಲ್ಲಿ ಸೂರ್ಯ, ನೋ ಪ್ರಾಬ್ಲಮ್, ಅಷ್ಟೇನು ಕೆಟ್ಟದ್ದು ಮಾಡಲ್ಲ ಅವನು. ಹೌದು, ಸೂರ್ಯ ನೀಚನಾದ್ರೆ ಅಷ್ಟೇ ಕೆಟ್ಟವನು ಅಲ್ಲ, 12ನೇ ಮನೆಯಲ್ಲಿರಲಿ 6ನೇ ಮನೆಯಲ್ಲಿ ಲಾಭ ಕೊಟ್ಟೆ ಕೊಡ್ತಾನೆ. ನೋಡಿ, ಇಲ್ಲಿ ಗುರು 9ನೇ ಮನೆಯಲ್ಲಿ ಬಂದಿದ್ದಾನೆ, 6ನೇ ಭಾವದ ಸ್ವಾಮಿ. ಬಟ್ ಇಲ್ಲಿ ಗುರು ನಿಮ್ಮನ್ನು ಸಂಪೂರ್ಣವಾಗಿ ಹಾಳು ಮಾಡಿಬಿಡ್ತಿದ್ದ. ಹೌದು, ಬಟ್ ಇಲ್ಲಿ ಶುಕ್ರ ಇರೋದ್ರಿಂದ ಇಲ್ಲಿ 1 ಮತ್ತು 9ನೇ ಭಾವದ ಫಲವನ್ನು ಕೊಟ್ಟ. ಆಲ್ರೆಡಿ ನಾನು ನಿಮಗೆ 9ನೇ ಭಾವದ ಫಲವನ್ನು ಹೇಳಿಬಿಟ್ಟಿದ್ದೇನೆ. ಅದು ಅಲ್ಲದೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗನ ಕೊಟ್ಟ. ಇಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗನ ಕೊಟ್ಟ. ನೋಡಿ, ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳು ಬೆಳೆದಿರ್ತವೆ, ಒಳ್ಳೆ ವಿಚಾರಗಳು ಇರ್ತವೆ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಆಗಿರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಆಗಿರ್ತೀರಿ, ಆಶಯ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ. ಇದು 1ನೇ ಭಾವದ ಫಲ.
ನೋಡಿ, ನಾನು ಯಾವಾಗಲೂ ಹೇಳ್ತೀನಿ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆದರೆ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತೀನಿ. ಹೌದು, ಅದು ಶುಕ್ರನಿಂದ ಆದ್ರೆ ಇನ್ನೂ ಬಹಳ ಒಳ್ಳೆಯದು. ಶುಕ್ರನಿಂದ ಆದ್ರೆ ಇನ್ನೂ ಬಹಳ ಒಳ್ಳೆಯದು. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರದ್ದು ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಎತ್ತರ ಸ್ಥಾನದಲ್ಲಿ ಇರ್ತೀರಿ ಅಂತ ಶಾಸ್ತ್ರ ಹೇಳುತ್ತೆ. ಸಾಧ್ಯನೇ ಇಲ್ಲ ಬಿಡಿ ನಿಮ್ಮ ಕೆಲಸ ಆಗಕ್ಕೆ. ನಿಮ್ಮ ದಾಂಪತ್ಯದಲ್ಲಿ ನೋಡಿ, ಬುಧ ಏನಾದ್ರು ಇಲ್ಲಿ ಬರಲಿಲ್ಲ ಅಂದ್ರೆ 100% ನಿಮ್ಗೆ ಡೈವರ್ಸ್ ಆಗ್ತಿತ್ತು. ಭಾಳ ಚಿಕ್ಕ ವಯಸ್ಸು, ಚಿಕ್ಕ ಏಜಲ್ಲೇ ಡೈವರ್ಸ್ ಆಗ್ತಿತ್ತು. ಬಟ್ 9ನೇ ಭಾವದ ಸ್ವಾಮಿ ಇಲ್ಲಿ ಬಂದು ಕವರ್ ಮಾಡಿದ ನಾವು 7ನೇ ಮನೆಯಲ್ಲಿ. ಶನಿ ಬಹಳ 0 ಡಿಗ್ರಿಯಲ್ಲಿ ಇದ್ದಾನೆ. ದಯವಿಟ್ಟು ನಾನು ಅರ್ಥ ಮಾಡ್ಕೊಳ್ಳಿ, ಶನಿ ಬಹಳ ಕಮ್ಮಿ ಇದ್ದಾನೆ ಸರ್. ದಯವಿಟ್ಟು ನೀವು 7 ಇಲ್ಲ 14 ಕ್ಯಾರೆಟ್, ನೀವು 7 ಇಲ್ಲ 14 ಕ್ಯಾರೆಟ್ ನೀವೇನು ನೀಲ ಹಾಕಲೇಬೇಕು. ನನ್ನ ಹತ್ರ ಸಿಗುತ್ತೆ, ಫೋನ್ ಮಾಡಿ ಇದು. ನೋಡಿ, ಇಲ್ಲಿ 4 ಮತ್ತು 5ನೇ ಭಾವದ ಸ್ವಾಮಿ ಅವನು 11ನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. ನಿಜವಾಗ್ಲೂ ಹೌದು, ನೀವು ನೀಲ ಹಾಕಲೇಬೇಕು, ನೀಲ ಹಾಕಲೇಬೇಕು. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಅನುಭವಿಸ್ತೀರಿ. ಮಕ್ಕಳು, ಹುಟ್ಟುವ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಸುಶಾಂತರಾಗಿರ್ತಾರೆ. ಒಳ್ಳೆ ಟ್ಯಾಲೆಂಟನ್ನು ಹೊಂದಿರ್ತೀರಿ, ಒಳ್ಳೆ ಪಾಪ್ಯುಲಾರಿಟಿ ಸಿಗುತ್ತೆ. ಪ್ರೀತಿ ಪ್ರೇಮದಲ್ಲಿ ಯಾವುದೇ ರೀತಿ ನೀವು ಮೋಸ ಹೋಗೋದಿಲ್ಲ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ಪ್ರೀತಿಯನ್ನು ಪಡ್ಕೋತೀರಿ. ಎಷ್ಟೇ ಕಷ್ಟ ಬರಲಿ ಎದುರಿಸುವಷ್ಟು ಶಕ್ತಿಯುತರಾಗಿರ್ತೀರಿ. ಸುಖಶಾಂತಿಯ ಬದುಕನ್ನು ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ. ಒಳ್ಳೆ ಗುಣಗಳನ್ನು ಬೆಳೆಸಿಕೊಳ್ಳೋದೇ ಒಳ್ಳೆ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೊಂಡಿರ್ತೀರಿ. ಇದು 5ನೇ ಭಾವದ ಫಲ. 4ನೇ ಭಾವದ ಫಲ, ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಜವಾಬ್ದಾರಿಯುತ ವ್ಯಕ್ತಿತ್ವ ಆಗಿರ್ತೀರಿ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಮಾಡ್ಕೊಂಡಿರ್ತೀರಿ, ಎಲ್ಲರ ಜೊತೆಗೂ ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಮನೆಯ ಸ್ಥಿತಿ ಎತ್ತರಕ್ಕೆ ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತೀರಿ. ಅದು ಅಲ್ಲದೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ಶಾಪು ಮತ್ತು ಪ್ರಾಪರ್ಟಿಯನ್ನು ಖರೀದಿ ಮಾಡುವಷ್ಟು ಕೆಪಬಲ್ ಆಗಿರ್ತೀರಿ.
ನೀಲ ಹಾಕಿದರೆ ಮಾತ್ರ, ನಾನು ಓಪನ್ ಆಗಿರ್ತಾ ಇದ್ದು ನೀಲ ಹಾಕಲೇಬೇಕು, ಇಲ್ಲ ಅಂದರೆ ಬಹಳ ಕಷ್ಟಕ್ಕೆ ಬೀಳುತ್ತೀರಿ ನೀವು. ಹೌದು, ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಹಂತ ಹಂತವಾಗಿ ಬೆಳಿತೀರಿ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ದುಡ್ಡು ಆಭರಣವನ್ನು ಗಳಿಸೋದಲ್ದೇ ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದಲ್ದೇ ಮಿತ್ರರನ್ನೇ ಒಳ್ಳೆಯ ಸಂಬಂಧ ಇರುತ್ತೆ. 11ನೇ ಭಾವದ ಫಲ. ಆದರೆ ನೀಲ ಹಾಕಬೇಕು, 7 ಇಲ್ಲ 14 ಕ್ಯಾರೆಟ್ ನೀಲ ಹಾಕಬೇಕು. ಹೌದು ನೋಡಿ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ದಿನನಿತ್ಯ ಈ ಮಂತ್ರವನ್ನು ನೀವು ಹೇಳಲೇಬೇಕು. ಓಂ ಕೃಷ್ಣ ಪುತ್ರಾಯ ವಿದ್ಮಹೇ ಅಮೃತದ್ವಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್. ಓಂ ಅಂಗಾರಕಾಯ ವಿದ್ಮಹೇ ಶಕ್ತಿಹಸ್ತಾಯ ಧೀಮಹಿ ತನ್ನೋ ಕುಜ ಪ್ರಚೋದಯಾತ್. ಈ ಎರಡೂ ಮಂತ್ರ ಹೇಳಲೇಬೇಕು. ಇನ್ನೊಂದು ಸಲ ಹೇಳ್ತೇನೆ ನೋಡಿ. ಓಂ ಕೃಷ್ಣ ಪುತ್ರಾಯ ವಿದ್ಮಹೇ ಅಮೃತದ್ಮಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್. ಓಂ ಅಂಗಾರಕಾಯ ವಿದ್ಮಹೆ ಶಕ್ತಿಹಸ್ತಾಯ ಧೀಮಹಿ ತನ್ನೋ ಕುಜ ಪ್ರಚೋದಯಾತ್. ಇವರಿಬ್ಬರು ಶಾಂತಿ ಆಗಲಿಲ್ಲ, ನೀವು ಶಾಂತಿ ಆಗಕ್ಕೆ ಸಾಧ್ಯ ಇಲ್ಲ. ನೋಡಿ, ಶನಿ ಸೀದಾ ಇಲ್ಲಿ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ 5ನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಸೀದಾ ನಿಮ್ಮ 8ನೇ ಭಾವ ನೋಡ್ತಾನೆ. ಇದು 8ನೇ ಭಾವ, ಇದು ನಿಮ್ಮ 5ನೇ ಭಾವ, ಇದು 11ನೇ ಭಾವ, ಇದು 1ನೇ ಭಾವ. ದಯವಿಟ್ಟು ನಾನು ಹೇಳೋದನ್ನು ನೀವು ಮಾಡ್ಕೋಬೇಕು ಸರ್, ಇಲ್ಲ ಅಂದರೆ ಅನ್ನೆಸೆಸರಿ ಪ್ರಾಬ್ಲಮ್ ಮಾಡ್ಕೋತೀರ ನೀವು. ಇದು ಮಾತ್ರ ಕಟ್ಟಿಟ್ಟ ಬುದ್ಧಿ. ಹೌದು, ಕುಜ ನೋಡಿ, ಕುಜನ ಶಾಂತಿ ಆಗಬೇಕು. ಚಂದ್ರ, ನಾನು ಒಪ್ಪನೆ ಹೇಳ್ತಾ ಇದ್ದೀನಿ ಸರ್ ನಿಮಗೆ, ಕುಜ ಶಾಂತಿ, ಚಂದ್ರ ಶಾಂತಿ, ಗುರು ಶಾಂತಿ ಪ್ಲಸ್ 7 ಕ್ಯಾರೆಟ್ ನೀಲ ಧರಿಸಲೇಬೇಕು ನೀವು. ಹೌದು, ನೀಲ ಧರಿಸಲಿಲ್ಲ ಅಂದರೆ ಆಗುವುದಿಲ್ಲ. ಈ ಮೂರು ಗ್ರಹಗಳ ಶಾಂತಿ ಮಾಡ್ಕೊಳ್ಳೇಬೇಕು ನೀವು. ನೋಡಿ, ನಿಮ್ಮ ನೋಡಿ ದಾಂಪತ್ಯ ಏನು, ಸಾರಿ ಸರ್, ನನಗೆ ಗೊತ್ತಿಲ್ಲ ರೀ ನಿಮ್ಮ ಮ್ಯಾರೇಜ್ ಹೆಂಗಿದೆ ಅಂತ, I am very sorry. ಇದನ್ನು ನೋಡಿದರೆ ದಾಂಪತ್ಯ ಆಗಲೇಬಾರ್ದು. ನವಮಾಂಶ ನೋಡಿಬಿಟ್ರೆ ದಾಂಪತ್ಯ ಆಗಲೇಬಾರ್ದು. ಯಾಕಂದರೆ ನೋಡಿ, ಇವನು 1ನೇ ಮನೆ ಸ್ವಾಮಿ, ಇವನು 2 ಮತ್ತು 9ನೇ ಭಾವದ ಸ್ವಾಮಿ, 12ನೇ ಮನೆ ಸ್ವಾಮಿ ನೀಚ. ನನಗೆ ಗೊತ್ತಿಲ್ಲ ಸರ್, ನೀವು ಮಾತಾಡ್ಬೇಕು ನನ್ನ ಜೊತೆಗೆ. ದಾಂಪತ್ಯ ಡೌಟು ನಿಮ್ಮದು. ಒಂದು ವೇಳೆ ಆಗಿದ್ದರೆ ಚೆನ್ನಾಗಿದ್ದಿದ್ದೇ ಕರೆ, ಆದರೆ ಅದು ನಿಮ್ಮ ಹೆಂಡತಿಯ ಜಾತಕ ಅಂತ ತಿಳ್ಕೊಂಬಿಡಿ. ಹೌದು, ಅದು ನಿಮ್ಮ ಹೆಂಡತಿಯ ಜಾತಕದ ಅನುಸಾರವಾಗಿ ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಂಬಿಡಿ.
ಏನು ಚಿಂತೆ ಇಲ್ಲ. ಯಾಕಂದರೆ 7ನೇ ಮನೆಯಲ್ಲಿ ಗುರು ಇದ್ದಾನೆ, 9ನೇ ಭವ ಸ್ವಾಮಿ, ಶನಿ ಬಂದು 10ನೇ ಮನೆ ಸ್ವಾಮಿ 5ರಲ್ಲಿದ್ದಾನೆ. ನೋ ಪ್ರಾಬ್ಲಮ್, ಕೆಲಸಕ್ಕೇನು ಚಿಂತೆ ಇಲ್ಲ. ನಾನು ಹೇಳಿದ್ನಲ್ಲ ನಿಮಗೆ, ಚಂದ್ರ ಮತ್ತು ಗುರು ಮತ್ತು ಕುಜನ ಶಾಂತಿ ಹಾಗೂ 7 ಕ್ಯಾರೆಟ್ ನೀಲವನ್ನು ನೀವು ಧರಿಸ್ಕೊಳ್ಳೋದು ಬಹಳ ಉತ್ತಮ ಸರ್. ಹೌದು, ಸೂರ್ಯ ದಶೆಯಲ್ಲಿ ಇದ್ದೀರಿ ಈಗ, ಚಿಂತೆ ಇಲ್ಲ. ಇಲ್ಲ, ಅದು ಮುಗಿದಿದೆ. ಚಂದ್ರ ದಶೆ ವ್ಯವಹಾರಗಳು ಕೆಟ್ಟಿದ್ದಾವೆ ನಿಮ್ಗೆ ನೋಡಿ. ಚಂದ್ರ ದಶೆಯಲ್ಲಿ ವ್ಯವಹಾರಗಳು ಕೆಟ್ಟಿದ್ದಾವೆ. ಚಂದ್ರ ದಶೆ, ಕುಜ ಹಾಗೂ ಗುರು ಶಾಂತಿ ಪ್ಲಸ್ 7 ಕ್ಯಾರೆಟ್ ನೀಲವನ್ನು ಧರಿಸಲೇಬೇಕು ನೀವು. ಹೌದು, ಪ್ಲಸ್ ನಾಗ ಪ್ರತಿಷ್ಠಾಪನೆ ಆಗಲೇಬೇಕು, ಪ್ಲಸ್ ಗೋಮುಖ ಪ್ರಸವ ಪೂಜೆ ಆಗಲೇಬೇಕು. ಹೌದು, ಗೋಮುಖ ಪ್ರಸವ ಜ್ಯೇಷ್ಠ ನಕ್ಷತ್ರ ನೀವು, ಗೋಮುಖ ಪ್ರಸವ ಪೂಜೆ ಆಗಲೇಬೇಕು. ದಿನನಿತ್ಯ ಓಂ ಕೃಷ್ಣಪುತ್ರಾಯ ವಿದ್ಮಹೆ ಅಮೃತ ಬಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್. ಓಂ ಅಂಗಾರಕಾಯ ವಿದ್ಮಹೆ ಶಕ್ತಿಹಸ್ತಾಯ ಧೀಮಹಿ ತನ್ನೋ ಕುಜ ಪ್ರಚೋದಯಾತ್. ಆಮೇಲೆ ಇವನ್ನೆಲ್ಲ ಹೇಳಲೇಬೇಕು ನೀವು, ಮಸ್ತ್ ಇವೆಲ್ಲ ಹೇಳಿಲ್ಲ ಅಂದ್ರೆ ನಡೆಯಲ್ಲ ಇವರೇ. ದಯವಿಟ್ಟು ನೀವು ಸ್ವಲ್ಪ ಬೆಳಗ್ಗೆ ಕಾಂಟ್ಯಾಕ್ಟ್ ಮಾಡಿ ನನಗೆ. ನಮಸ್ಕಾರ.